Hi friends, very good morning. ಇವತ್ತು ನಾವು ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಕಬ್ಬಾಳ್ ಬೆಟ್ಟಕ್ಕೆ ಬಂದಿದ್ದೀವಿ. ಕಬ್ಬಾಳ್ ಬೆಟ್ಟಕ್ಕೆ ಏನಕ್ಕೆ ಅಂತ ಅಂದರೆ ನನ್ನ ತಂಗಿ ಬರ್ತಡೆ. ಕಬ್ಬಾಳಮ್ಮ ಮನೆ ದೇವರಾಗಿರೋದ್ರಿಂದ ನಾವೆಲ್ಲ ಫ್ಯಾಮಿಲಿಯವರೆಲ್ಲ ಸೇರಿಸಿ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ. ಅಂತಂದರೆ ಗೆಟ್ ಟುಗೆದರ್ ಅಂತ ಅಂದರೆ ಎಲ್ಲರೂ ಕೂಡ ಒಂದು ಇದು ಸಂಭ್ರಮ. ಬೇರೆಯವ್ರ ಮನೆಗಳಲ್ಲಿ ಬರ್ತಡೆಗಳು ಅಂತಂದರೆ ಹೆಂಗೆ ಮಾಡ್ತಾರೆ, ಕೇಕ್ ತಂದು ಕಟ್ ಮಾಡಿಬಿಟ್ಟು ವಿಶ್ ಮಾಡಿಬಿಡೋದು ಅಷ್ಟೇ ಮಾಡ್ತಾರೆ. ನಮ್ಮ ಮನೇಲಿ ಮಾತ್ರ ಫ್ಯಾಮಿಲಿಯವರೆಲ್ಲ ಕೂರ್ಬಿಟ್ಟು ಒಂದು ಸ್ವಲ್ಪ ಇದು ಮಾಡ್ತಾ ಇದೀವಿ. ನೋಡಿ, ಅದೇ ಕಬ್ಬಾಳಮ್ಮನ ಬೆಟ್ಟ. ಕಬ್ಬಾಳಮ್ಮನ ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಅದ್ರ ಬೆಟ್ಟದ ತುದಿಲೆ ಇನ್ನು ಮರ ಇರುತ್ತೆ, ಯಾವಾಗಲೂ ಈ ಮಾವಿನ ಮರದ ಪಕ್ಕನೇ ಮಾಡ್ತಾ ಇರ್ತೀವಿ ನಾವು. ಸೊ ಒಬ್ಬೊಬ್ರನ್ನ ನಮ್ಮ ಫ್ಯಾಮಿಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಬನ್ನಿ. ಸೊ ನಾನು ಫಸ್ಟು ನಮ್ಮ ಬರ್ತಡೇ ಗರ್ಲ್ ಇದ್ದಾಳಲ್ಲ, ಅವಳನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಈಗ ನಮ್ಮ ಬರ್ತಡೇ ಗರ್ಲ್ ಶಿಲ್ಪಾ, ಇವಳೇನೇನೆ.
ಹಾಯ್.
ಹಾಯ್, ಇವಳದೆ ಎಲ್ಲರೂ ವಿಶ್ ಮಾಡಿಬಿಡಿ. ಮತ್ತೆ ಏನಂತ ಅಂದರೆ ಇವಾಗ ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾ ಇರೋದೇ ಇವಳಿಗೋಸ್ಕರ. ಇವಳು ಬರ್ತಡೇ ಒಂದು ನೆವ ಅಷ್ಟೇ ನಮಗೆ. ಸೊ ನಾವೆಲ್ಲರೂ ಎಲ್ಲರೂ ಒಂಥರ ಕೂಡ್ಕೊಂಡು ಇದು ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಏನು ಹೇಳ್ ಏನು ಹೇಳ್ತೀಯಾ ಶಿಲ್ಪ?
ಎಲ್ಲರೂ ಹ್ಯಾಪಿಯಾಗಿರಿ. ಒಂದೇ ದಿನ ಅಲ್ಲ, ಆಕ್ಚುಲಿ ಬರ್ಡೇ ಅನ್ನೋದು ಎವ್ರಿ ಡೇ ಬರ್ಡೇ ಇದ್ದೇ ಇರುತ್ತೆ.
ಓ ನೋಡಪ್ಪ, ಬರ್ತಡೇ ಗರ್ಲ್ ಯಾವ ಥರ ಮಾತಾಡ್ತಾ ಇದ್ದಾಳೆ, ಏನೋ ಒಂದು ಐವತ್ತು ವರ್ಷದ ಮುದುಕಿ ಆಗಿರೋ ಥರ ಮಾತಾಡ್ತಾ ಇದ್ದಾಳೆ. ಇದು ನಮ್ಮಮ್ಮ ಬಂದು. ಸೊ ಈಗ ನೋಡಿ, ಹೂವು ಬರ್ತಡೇ ಗರ್ಲ್ ಬಟ್ ಬರ್ತಡೇ ಹುಡುಗಿನೇ ಹೂವು ಕಟ್ಕೊತಾ ಇದ್ದಾಳೆ. ನಮ್ಮ ನಮ್ಮ ಮನೆಯಲ್ಲಿ ಅಂತಂದರೆ ನಾನೊಬ್ಬಳೇ ಒಂದು ಸ್ವಲ್ಪ ವೇಸ್ಟ್ ಮಾಡಿ ಕೆಲಸ ಮಾಡದೆ ಓಡಾಡ್ಕೊಂಡಿರೋದು. ಅವರೆಲ್ಲ ಕೆಲಸ ಮಾಡ್ತಾ ಇರ್ತಾರೆ, ನಾನು ಎಲ್ಲರನ್ನೂ ರೆಕಾರ್ಡ್ ಮಾಡ್ಕೊತಾ ಇರ್ತೀನಿ. ಅವರು ಮಾಡೋ ಪ್ರತಿಫಲನ ಪರಿಶ್ರಮನ ನಾನು ಗುರ್ತಿಸೋದು ನನ್ನ ಕರ್ತವ್ಯ. ಸೊ ಇವಾಗ ಇಲ್ಲಿ ನಾವು ಇವತ್ತು ಚಿಕನ್ ಮಾಡ್ತಾ ಇದ್ದೀವಿ. ಚಿಕನ್ ಮಾಡ್ತಾ ಇರೋದಕ್ಕೋಸ್ಕರ ಇಲ್ಲೆಲ್ಲ ನೋಡಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಂತ ರೆಡಿ ಮಾಡ್ಕೊತಾ ಇದ್ದಾರೆ. ಅದಾದಮೇಲೆ ನಮ್ಮಮ್ಮ ನೋಡಿ, ಮೊನ್ನೆ ತಾನೇ ನಾವು ಅಜ್ಜಿ ಮನೆಗೆ ಹೋಗಿದಾಗ ಇದು ಕೂದಿದ್ವಿ ಸೀಗೆ ಸೊಪ್ಪು, ಅದು ತೊಗೊಂಡು ಬಂದಿದ್ದಾರೆ ಬೆಂಗಳೂರು ಎತ್ಕೊಂಡು ಹೋಗೋಕ್ಕೆ. ಸೊ ಎಲ್ಲರೂ ರೆಡಿ ಮಾಡ್ಕೊಂಡಿದ್ದಾರೆ, ಪೂಜೆ ಮಾಡ್ಕೊಂಡಿದ್ವಿ. ಮೇನ್ ಏನು ಗೊತ್ತಾ, ನಾವು ಬಾಣಂತಮ್ಮ, ಇದು ಬಾಣಂತಮ್ಮ ಅಂತೀನಿ, ಕಬ್ಬಾಳಮ್ಮನ ಬೆಟ್ಟಕ್ಕೆ ಬಂದಾಗೆಲ್ಲ ಕಬ್ಬಾಳಮ್ಮನಿಗೆ ಇಲ್ಲಿ ನೋಡಿ ಇದು ಇಷ್ಟ, ಇದು ಬಿಳಿ ಎಕ್ಕದ ಹೂವು ಅಂತ ಹೇಳ್ತಾರಲ್ಲ, ಅದು ತುಂಬ ಇಷ್ಟ. ನಾವು ನಾವೇ ಕೈಯಾರೆ ಮಾಡಿ ಆ ಹೂವು ಕಿತ್ಕೊಂಡು ಬಂದು ಇದು ಮಾಡ್ತಾ ಇದ್ದೀವಿ. ಸೊ ಕೇಕು ಕೂಡ ತಂದಿದ್ದೀವಿ. ಕೇಕ್ ಇಲ್ಲ ಅಂತ ಅಂದರೆ ಹೆಂಗೆ ಸೆಲೆಬ್ರೇಷನ್ ಮಾಡೋದು? ಸೊ ಕೇಕು ಕೂಡ ತಂದಿದ್ದೀವಿ. ಸೊ ನಮ್ಮ ಅಜ್ಜಿ ನೋಡಿ, ಇವರೇ ಅಜ್ಜಿ ಮಾಡೋದು ಅಡುಗೆ ಸೂಪರಾಗಿ ಮಾಡ್ತಾರೆ ನೋಡಿ. ಆಲ್ರೆಡಿ ಈಗ ತಾನೇ ನಾವು ಬಿಸಿ ನೀರು ಇಟ್ಬಿಟ್ಟಿದ್ದೀವಿ, ಬಿಸಿ ನೀರು ಇಟ್ಟಿದ್ದೀವಿ. ನಮ್ಮ ಅಜ್ಜಿ ಹೆಂಗೆ ಮಾಡ್ತಾ ಇದ್ದಾರೆ, ಏನೇನು ಮಾಡ್ತೀಯಮ್ಮ ಇವತ್ತೇನು ಅಡುಗೆ ಮಾಡ್ತೀಯಾ?
ಕೋಳಿ ಸಾರು, ಚಾಪೀಸು, ಮುದ್ದೆ ಮಾಡ್ತೀವಿ.
ಹಾಂ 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 ನೋಡಿ ಫ್ರೆಂಡ್ಸ್, ಕೋಳಿ ಸಾರು ಚಾಪ್ ಪೀಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದು ಕೇಳ್ತಾ ಇದ್ರೆ ನಿಮ್ಮ ಬಾಯಲ್ಲೆಲ್ಲ ನೀರು ಬರ್ತಾ ಇದೆಯಾ, ಬರಬೇಕು ಅಂತ ಅಂದರೆ ಬಂದ್ಬಿಡಿ. <laughs> ನಾನು ಹಾಕೋಷ್ಟ್ರಲ್ಲಿ ವೀಡಿಯೋ ಹಾಕೋಷ್ಟ್ರಲ್ಲಿ ಲೇಟ್ ಆಗಿಬಿಟ್ಟಿರುತ್ತೆ. ಆ್ಯಕ್ಚುಲಿ ನೋಡಿ, ಇಲ್ಲಿ ನೋಡಿ, ಮುದ್ದೆ ಮಾಡೋದಕ್ಕೋಸ್ಕರ ಯಾವ ಥರ ಕೋಲು ನಾವೇ ಕಡ್ಕೊಂಡು ಬಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಮನೇಲಿರೋ ಹಿಟ್ಟಿನ ದೋಣೆ ಎಲ್ಲ ಎತ್ಕೊಂಡು ಬರೋಕ್ಕಾಗಲ್ವಲ್ಲ, ಸೊ ಕರ್ಕೊಂಡು ರೆಡಿ ಮಾಡಿಕೊಂಡು ಮಾಡ್ಕೊತಾ ಇದ್ದೀವಿ. ಸೊ ಇದಲ್ಲದೆ ಇಲ್ಲಿ ಎಷ್ಟೊಂದು ಜನ ಬೇರೆಯವರು, ನಾವು ಮಾತ್ರ ಅಲ್ಲ. ಯಾಕೋ ಹೊಂಟೋಯ್ತು, ಏನಾಯ್ತು? ಸೊ ನಾವು ಮಾತ್ರ ಅಲ್ಲ, ಬೇರೆ ಯಾರ್ಯಾರೋ ಬಂದು ಅವರು ಕೂಡ ಇವತ್ತೇನೋ ಸಭೆ ಮಾಡ್ತಾ ಇದ್ದಾರೆ. ಸೊ ಎಷ್ಟೊಂದು ಜನ ಇದ್ದಾರೆ. ಮತ್ತೆ ಇದು ನಮ್ಮ ವ್ಯಾನು, ಇನ್ನು ಎಷ್ಟೊಂದು ಜನ ಗೆಸ್ಟ್ಗಳು ಬರ್ತಾ ಇದ್ದಾರೆ, ನೀರು ಬರ್ತಾ ಇರುತ್ತೆ. ವೆದರು ಕೂಡ ತುಂಬ ಚೆನ್ನಾಗಿದೆ. ಮಳೆ ಬಂದು ನಿಂತಿರೋದಕ್ಕೆ ಒಂದು ಸ್ವಲ್ಪ ಬಿಸಿಲಿದೆ. ಬೆಟ್ಟದ ಮೇಲೆ ಮಳೆ ಊದಿರೋದ್ರಿಂದ ನೀರು ಹರ್ಕೊಂಡು ಬರ್ತಾನೆ ಇದೆ.
ಅಡುಗೆ ಎಲ್ಲ ಮಾಡೋದ್ರಲ್ಲಿ ನಾನು, ನನ್ನ ತಮ್ಮ ಎಲ್ಲರೂ ಸೇರಿಕೊಂಡು ಶಟ್ಲ್ ಕಾಕ್ ಆಡ್ತಾ ಇದ್ದೀವಿ. ಶಟ್ಲ್ ಕಾಕ್ ಆಡೋದೇ ಒಂಥರ ಚೆಂದ. ಅದು ಎಲ್ಲೋ ಒಂದು ಪ್ಲೇಸಲ್ಲಿ ಹೋಗ್ಬಿಟ್ಟು ಮನೇಲಿ ಆಡೋದಕ್ಕಿಂತ ಡಿಫ್ರೆಂಟಾಗಿರುತ್ತೆ. ಅಲ್ಲಿ ಎಲ್ಲರೂ ಕೂಡ್ಕೊಂಡು ಆಡ್ತಾನೆ ಇದ್ವಿ. ಎಷ್ಟೊತ್ತಂದರೆ ಅದು ಒಂಥರ ಎಕ್ಸಸೈಸ್ ಆಗುತ್ತಲ್ವ, ಅದಕ್ಕೆ.
ಹ್ಮ್ ಹ್ಮ್ ಫ್ರೆಂಡ್ಸ್, ಇವಾಗ ಬರ್ತಡೇ ಹುಡುಗಿನ ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದೆ. ಸೊ ನಮ್ಮ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಎಲ್ಲರೂ ಎಷ್ಟೊಂದು ತುಂಬಾ ಜನ ಬಂದಿದ್ದಾರೆ. ಯಾವಾಗಲೂ ತುಂಬಾ ಕ್ರೌಡ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಅಂತೂ ಕೇಳೋಕ್ಕೆ ಆಗಲ್ಲ, ಮಂಗಳವಾರ ಶುಕ್ರವಾರ ಅಂತಾನೂ ರಶ್ ಇರುತ್ತೆ. ಕಬ್ಬಾಳಮ್ಮನ್ಗೆ ಇಷ್ಟವಾಗಿರೋ ಹಾರ ನಿಂಬೆ ಹಣ್ಣಿನ ಹಾರ. ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ ಮೊದಲು ದೇವಸ್ಥಾನ ಈ ಕಡೆನೇ ಇದ್ದಿದ್ದು, ಅದು ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಮನೇಲಿ ಉದ್ಭವ ಮಾಡಿದ್ರು. ನೋಡಿ, ಹೂವಿನ ಹಾರಗಳು ಮಾತ್ರ ಎಲ್ಲ ತುಂಬಾ ಸಖತ್ತಾಗಿರುತ್ತೆ. ಇದೆಲ್ಲ ಕಬ್ಬಾಳಮ್ಮನಿಗೋಸ್ಕರ ತಗೊಂಡಿದ್ದೀವಿ ಆಂಟಿ. ಇವಾಗ ನಾನು ಕೂಡ ಸೀರೆ ಹಾಕೊಂಡು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗುತ್ತೆ. ತುಂಬ ಕಿವಿದೆ. ನಾವು ಅಡುಗೆ ಮಾಡಿ ಊಟ ಮಾಡೋಕೆ ಮೊದಲು ನಾವು ದೇವ್ರ ಪೂಜೆ ಮಾಡಿಸ್ಕೊಬರಕ್ಕೆ ಹೋಗ್ತೀವಿ ನಾವು ಯಾವಾಗಲೂ. ಸೊ ಹೋಗೋಣ ಬನ್ನಿ ಒಳಗಡೆ.
ಆರು ಆರು ತಿಂಗಳು.
ಆ್ಯಕ್ಚುಲಿ ಇದು ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಮತ್ತೆ ಶಿವರಾತ್ರಿಗೆ ಸಿಕ್ಸ್ ಮಂತ್ ಆಗ್ತಾ ಬಂತು. ಇವಾಗ ದೇವಸ್ಥಾನದ ಒಳಗಡೆ ಕೂಡ ಹೊಸದಾಗೆ ನಾನು ಆ್ಯಕ್ಚುಲಿ ಸಿಕ್ಸ್ ಮಂತಿಂದ ನಾನು ನಿಜವಾಗ್ಲೂ ಬಂದಿರಲಿಲ್ಲ. ನನ್ನ ಹಳೆ ಇದು ಇತ್ತಲ್ಲ, ಹಳೆ ಮನೆ ಒಳಗಡೆ ಇರುತ್ತಲ್ಲ, ಅವಾಗ ಬಂದಿದ್ದಿದ್ದು. ಸೊ ಸಿಕ್ಸ್ ಮಂತ್ ಈಚೆಗೆ ನಾವು ಬಂದಿಲ್ಲ. ಹೋಗೋಣ ಬನ್ನಿ ಹೆಂಗಿರುತ್ತೆ. ಕಬ್ಬಾಳಮ್ಮ ದೇವಸ್ಥಾನದ ಮೇನ್ ಎಂಟ್ರೆನ್ಸ್ ಬಂದು ಇದೆ. ಸೊ ನೋಡಿ, ಈಗ ಹೊಸದಾಗಿ ಓಪನ್ ಆಗಿರೋ ಗೋ ಗೋಪುರ ಇದು. ಇದು ಎಕ್ಸಾಕ್ಟು ಬೆಟ್ಟದ ನೆರಳು ಈ ದೇವಸ್ಥಾನದ ಮೇಲೆ ಬೀಳುತ್ತೆ. ಎರಡು ಗೋಪುರ ಆಗಿರೋದು ಕೂಡ ಇಲ್ಲಿ ಬರ್ತಾ ಇದೆ. ಇಲ್ಲೇ ನೋಡಿ, ಇಲ್ಲಿ ಕೊಂಡ ಆಗುತ್ತೆ. ಇಲ್ಲಿ ಕೊಂಡ ಆದಾಗ ವರ್ಷಕ್ಕೊಂದ್ಸಲ ಕೊಂಡ ಮಾಡ್ತಾರಲ್ಲ, ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಜಾತ್ರೆ ಆಗುತ್ತೆ.
ಬರ್ದಿರ್ತಾರ ನೋಡಿ.
ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ಹೊಸದಾಗಿ ಓಪನ್ ಆಗಿರೋದು, ಕಟ್ತಾ ಇರೋದು. ಇಲ್ಲೆಲ್ಲ ಅನ್ನದಾನಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ದೂರದಿಂದ ಬರುವಂಥವ್ರು ಕೂಡ ಯಾರಾದರೂ ತಂಗಬೇಕು ಅಂತ ಅಂದರೆ ಇಲ್ಲೂ ಕೂಡ ತಂಗ್ಬೋದು. ದೇವಸ್ಥಾನದ ದೊಡ್ಡ ಹೊಸ್ತಲು, ಇಲ್ಲಿ ಪೂಜೆ ಮಾಡ್ಕೊಂಡೆ ಎಲ್ಲರೂ ಹೋಗ್ತಾರೆ. ದೇವ್ರೇ ಕಬ್ಬಾಳಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ. ಸೊ ಈ ಹೊಸ್ತಲು ಇದೇ ದೊಡ್ಡ ಬಾಗಿಲು. ಒಳಗಡೆ ಹೋಗು, ಎಲ್ಲರಿಗೂ ಒಳ್ಳೇದು ಮಾಡಲಿ ನಮ್ಮ ಕಬ್ಬಾಳಮ್ಮ. ಸೊ ನೀವೇನಾದರೂ ಬಯಸ್ಕೊಂಡ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಕಬ್ಬಾಳಮ್ಮನ ದೇವಸ್ಥಾನದಲ್ಲಿ ಬಂದರೆ. ಮಂಗಳವಾರ, ಶುಕ್ರವಾರ ಮತ್ತು ಅಮಾಸೆ ಹುಣ್ಣಿಮೆಲಿ ಜಾಸ್ತಿ ಜನ ಬರ್ತಾರೆ. ನೀವು ಕೂಡ ಯಾರಾದರೂ ನಿಮಗೋಸ್ಕರ ಒಳ್ಳೇದಾಗಲಿ ಅಂತ ಬೇಡ್ಕೊಂಡ್ರೆ ಗ್ಯಾರಂಟಿ ಒಳ್ಳೇದಾಗುತ್ತೆ. ಇಲ್ಲಿ ಮೇ ಮೇನು ಕಬ್ಬಾಳಮ್ಮ ಏನು ಅಂತ ಅಂದರೆ ಮಕ್ಕಳು ಕೊಡೋದೇ ಆಗಲಿ, ಮದುವೆ ಮಾಡೋದೇ ಆಗಲಿ, ಒಂದು ಸಂಸಾರ ಉದ್ಧಾರ ಆಗಲಿ, ಅದ್ರ ಬಗ್ಗೆ ಎಲ್ಲ ತುಂಬ ಜಾಸ್ತಿ ನಡೆಯುತ್ತೆ. ನಾವು ನಮ್ಮನೆ ದೇವರು ಅಂತ ಅಲ್ಲ, ಎಷ್ಟೊಂದು ಕಡೆಯಿಂದ ಬರ್ತಾರೆ. ಇದು ಮನೆ ದೇವರು ಆಗದೆ ಹೋದರೂ ಕೂಡ ಬರ್ತಾರೆ ಇಲ್ಲಿ. ಇಲ್ಲಿ ಮನೆಗಳು ಕಟ್ಟೋಕ್ಕೋಸ್ಕರ ಮಕ್ಕಳಾಗಲಿ ಅಂತ ಅಂದ್ಬಿಟ್ಟು ಎಲ್ಲ ನೆನೆಸ್ಕೊತಾರೆ. ಇದು ಇಷ್ಟು ಈ ದೇವಸ್ಥಾನ ಇಷ್ಟು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರೋದಕ್ಕೆ ಈ ತಾಯಿ ಮಹಿಮೆನೇ ಸಾಕ್ಷಿ.
ಆಂಟಿ ಕಾಯಿ ಒಡ್ಕೋಬೇಕೆಲ್ಲ.
ಈಗ ಹೊಸದಾಗಿ ಬಂದಾದ್ಮೇಲೆ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ.
ಕಬ್ಬಾಳಮ್ಮನ ದೇವಸ್ಥಾನ ಅಂತ ಅಂದರೆ ಯಾವಾಗಲೂ ಎಲ್ಲರಿಗೂ ತುಂಬ ಇಷ್ಟನೇ. ಆ ಕಬ್ಬಾಳಮ್ಮನ ದೇವಸ್ಥಾನದ ಮಹಿಮೆನೇ ಆ ಥರ ಇದೆ. ಯಾವಾಗಲೂ ಜನಗಳು ತುಂಬಿ ತುಳುಕ್ತಾನೆ ಇರ್ತಾರೆ. ಈ ಥರ ದಿನ ಆ ಥರ ದಿನ ಅಂತ ಏನಿರಲ್ಲ. ಆದರೆ ಯಾವಾಗಲೂ ಇಷ್ಟೊಂದು ಜನ ಇರ್ತಾರೆ ಅಂತಂದರೆ ಆ ತಾಯಿ ಮಹಿಮೆನೇ ಆ ಥರ ಇದೆ. ಮಕ್ಕಳಾಗದೇ ಇರೋರಿಗೆ ಆಗಲಿ, ಮದುವೆ ಆಗದೆ ಇರೋರಿಗೆ ಆಗಲಿ, ಮನೆ, ಆಸ್ತಿ, ಆರೋಗ್ಯ, ಯಾವ ವಿಷಯದಲ್ಲಿ ಕೂಡ ಕಬ್ಬಾಳಮ್ಮ ನಮಗೆ ಒಳ್ಳೇದು ಮಾಡೇ ಮಾಡ್ತಾಳೆ ಅಂತ ನಂಬ್ಕೊಂಡು ಬಂದಿರೋರಿಗೆ ಯಾವ ಭಕ್ತರಿಗೂ ಕೂಡ ಇಲ್ಲಿವರೆಗೂ ನಂಬ್ಕೊಂಡಿರೋದು ಇದಾಗಿಲ್ಲ. ಎಲ್ಲ ಕೆಲಸಗಳು ಆಗೋ ಥರ ಮಾಡಿದ್ದಾಳೆ ಕಬ್ಬಾಳಮ್ಮ ಅಂತ ಅಂದರೆ ಅದಕ್ಕೋಸ್ಕರ ಈ ತಾಯಿನ ಅಷ್ಟೊಂದು ಜನ ನಂಬ್ತಾರೆ. ನಾವಂತೂ ಅವಾಗವಾಗ ಹೋಗ್ತಾನೇ ಇರ್ತೀವಿ. ಒಂದು ಮೂಲೆಯಿಂದ ಅಲ್ಲ, ಯಾವ ಕಡೆಯಿಂದನೋ ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಶಿವಮೊಗ್ಗ ಎಲ್ಲ ಕಡೆಯಿಂದನೂ ಜನಗಳು ಬರ್ತಾ ಇರ್ತಾರೆ. ಈ ತಾಯಿ ಮಹಿಮೆ ಅಷ್ಟು ಚೆನ್ನಾಗಿದೆ. ನಾವು ಶುಕ್ರವಾರ ಮಂಗಳವಾರ ಅಂತೂ ಈ ಜಾಗಕ್ಕೆ ಕಾಲಿಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಬೇರೆ ದಿನಗಳಲ್ಲೂ ಕೂಡ ರಶ್ ಇರುತ್ತೆ, ಆದರೆ ಶುಕ್ರವಾರ ಮಂಗಳವಾರ ಮಾತ್ರ ತಾಯಿ ದರ್ಶನ ಮಾಡೋಕ್ಕೂ ಟೈಮ್ ಸಿಗಲ್ಲ, ಅಷ್ಟೊಂದು ರಶ್ ಇರುತ್ತೆ. ನಾವು ಕೂಡ ಯಾವಾಗಲೂ ಬಂದು ಇಲ್ಲಿ ಫ್ಯಾಮ್ಲಿಗಳೆಲ್ಲ ಕೂಡ್ಕೊಂಡು ಮನ್ಸಿಗೆ ನೆಮ್ಮದಿ ಕೊಡಪ್ಪ, ವಿದ್ಯೆ ಕೊಡಪ್ಪ ಮಕ್ಳಿಗೆ, ಮನೆ ಮನೇಲೂ ಕೂಡ ಸುಖ ಶಾಂತಿ ಕೊಡಲಿ ಅಂತ ಅಂದ್ಬಿಟ್ಟು ನಾವು ಬೇಡಿಕೊಂಡು ಸೇವೆ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ತಾಯಿ ಕೂಡ ನಮಗೂ ಕೂಡ ಒಳ್ಳೇದು ಮಾಡಿದ್ದಾಳೆ. ನಮ್ಮ ಮನೇಲೂ ಕೂಡ ಸುಖ ಶಾಂತಿ ಕೂಡ ಹಾಗೆ ಇದೆ. ಈ ತಾಯಿ ಮಹಿಮೆ ಆ ಥರ ಇದೆ. ಈ ತಾಯಿ ನೋಡ್ತಾ ಇದ್ದರೆ ನಾವು ಈಗ ಒಂದೇ ದಿನಕ್ಕೆ ಅಂತ ಅಲ್ಲ, ನಾವು ತಿಂಗ್ ತಿಂಗ್ಳಿಗೂ ಅವಾಗವಾಗ ಬರ್ತಾನೆ ಇರ್ತೀವಿ, ಇಲ್ಲೂ ಸೇವೆ ಮಾಡ್ತಾನೆ ಇರ್ತೀವಿ. ಇಲ್ಲಿ ಉತ್ಸವ ಮೂರ್ತಿನೇ ಈಗಿದೆ. ಈಗ ನೋಡಿ, ಉತ್ಸವ ಮೂರ್ತಿ ಹತ್ರ ಯಾರಿಗಾದ್ರೂ ಮಕ್ಳುಗಳು ಚಂಡಿ ಹಿಡಿತಾ ಇರ್ತಾರೆ, ಏನಾದರೂ ಹೆದ್ರುಕೊಂಡಿರ್ತಾರೆ ಅಂತಂದರೆ ಇಲ್ಲಿ ತೀರ್ಥ ತಗೊಂಡು ಇಲ್ಲಿ ಇದೇನಾದರೂ ತಾಯ್ತ ಕಟ್ಟಿಸ್ಕೊಂಡ್ರೆ ಮಕ್ಕಳು ಹೆದ್ರುಕೊಂಡು ಇರೋದೆಲ್ಲ ಚಂಡಿ ಹಿಡ್ಕೊಳ್ಳೋದೆಲ್ಲ ಬಿಡುತ್ತೆ ಅಂತಾರೆ. ನಾವು ಇಲ್ಲೆಲ್ಲ ಉತ್ಸವ ಮೂರ್ತಿನ ಎತ್ತಿಸಿ ನಾವು ಕೂಡ ಹರಕೆ ಮಾಡಿಕೊಂಡ್ರೆ ಪೂಜೆ ಕೂಡ ಮಾಡಿಸ್ಬೋದು. ಉತ್ಸವ ಮೂರ್ತಿ ಮತ್ತು ಬೇರೆ ಬೇರೆ ದೇವಸ್ಥಾನ ಇದೆ. ಈ ತಾಯಿದು ತೀರ್ಥನ ತಗೊಂಡೋಗಿ ಮನೇಲಿ ಇಟ್ಕೊಂಡ್ರೆ ಬೇರೆ ಯಾವುದೇ ಥರ ಕೆಟ್ಟ ಕಣ್ಣಿನ ದೃಷ್ಟಿ ಆಗೋದೇ ಆಗಲಿ, ಬೇರೆ ಯಾರದೇ ಆದರೂ ಏನಾದರೂ ಮಾಡಿಸಿರೋದೇ ಆಗಲಿ, ಆ ಥರದ್ದೆಲ್ಲ ನಿವಾರಣೆ ಆಗುತ್ತೆ ಅಂತ ನಾವು ನಂಬಿದ್ದೀವಿ. ಅದಕ್ಕೋಸ್ಕರ ತೀರ್ಥ ಪ್ರಸಾದ ಎಲ್ಲ ಯಾವಾಗಲೂ ತಗೊಂಡೋಗಿ ಮನೇಲಿ ಇಟ್ಕೊತೀವಿ. ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂದರೆ ಇಲ್ಲಿಂದ ತೆಂಗಿನಕಾಯಿ ತಗೊಂಡೋಗಿ ಕೂಡ ಮನೇಲಿ ಇಟ್ಕೊತೀವಿ. ನಮ್ಮ ಮನೆಗೆ ಏನಾದರೂ ಹೊಸ ವಸ್ತುಗಳನ್ನ, ಗಾಡಿಗಳನ್ನ ಏನಾದರೂ ತಂದರೆ ಇಲ್ಲಿಂದ ತಗೊಂಡೋಗಿ ಯಾವುದೇ ದೃಷ್ಟಿ ಆಗಬಾರ್ದು, ಗಾಡಿಯಿಂದ ಇನ್ನೇನೋ ಥರ ತೊಂದರೆ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ತಾಯಿಯಿಂದ ನಿಂಬೆಹಣ್ಣು ಮತ್ರಿಸ್ಕೊಂಡು ಒಂದು ಹಾರ ತಗೊಂಡೋಗಿ ಕೂಡ ಗಾಡಿಗೆ ಹಾಕ್ಕೊತೀವಿ. ಅದರಿಂದ ಕೆಟ್ಟ ದೃಷ್ಟಿ ಆಗದೆ ಇರೋದು, ಇನ್ನೇನೋ ಆಗದೆ ಇರೋದು, ಗಾಡಿಯಿಂದ ತೊಂದರೆ ಆಗದೆ ಇರೋದು ಕೂಡ ನಮಗಾಗುತ್ತೆ. ಮತ್ತು ಇಲ್ಲಿ ಮೇಯ್ನ್ ಬಂದು ನಾವು ಇನ್ನೇನು ಮಾಡಿಲ್ಲ ಅಂತಂದರೂ, ನಮ್ಮ ಕೈಯಲ್ಲಿ ಬೇರೆ ಏನು ಕೊಡೋಕ್ಕಾಗಿಲ್ಲ ಅಂದರೂ ನಿಷ್ಕಲ್ಮಶವಾಗಿ ಬಂದು ಕೂತ್ಕೊಂಡು ಬೇಡಿಕೊಂಡು ಒಂದೇ ಒಂದು ತೆಂಗಿನಕಾಯಿ, ಒಂದು ಗಂಧದ ಕಡ್ಡಿ ಹಚ್ಬಿಟ್ಟು ಹೋಗ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಸಾಕು, ಇಲ್ಲಿ ಸಿಗುವ ನಿಮ್ಮ ಮನಸ್ಸಿಗೆ ನೆಮ್ಮದಿ ಬೇರೆ ಎಲ್ಲೂ ಸಿಗಲ್ಲ. ಅಷ್ಟೊಂದು ಚೆನ್ನಾಗಿದೆ. ಮಕ್ಳುಗಳಿಗೆ ಆಗಲಿ ಎಲ್ಲ ಕಡೆನೂ ಇನ್ನೇನಾದರೂ ಇದ್ದರೂ ಯಂತ್ರ ಕಟ್ಟಿಸ್ಕೋಬೋದು. ಮನೆಗೆ ಬೇಕಾಗಿರುವಂತಹದ್ದು ಈಗ ಹೊಸ ಮನೆ ಕಟ್ಟಿದ್ರೆ ದೃಷ್ಟಿ ಆಗದೆ ಇರೋ ಥರ ಇದನ್ನೆಲ್ಲ ತಗೊಂಡೋಗಿ ಮನೇಲಿ ಇಟ್ಕೋಬೋದು. ಇಲ್ಲಿ ಎಲ್ಲ ಥರನೂ ಸಿಗುತ್ತೆ. ಮನೆ ಒಳಗಡೆ ಇಟ್ಕೊಳ್ಳೋದು, ಗಾಡೀಲಿ ಕಟ್ಕೊಳ್ಳೋ ಅಂಥದ್ದು, ಪ್ರತಿಯೊಂದು ವಸ್ತುಗಳು ಈ ದೇವಸ್ಥಾನದ ಒಳಗಡೆನೇ ಸಿಗುತ್ತೆ. ನಾವೆಲ್ಲ ಯೂಸ್ ಮಾಡ್ತಾನೆ ಇದ್ದೀವಿ ತೊಗೊಂಡೋಗ್ಬಿಟ್ಟು. ಅವಾಗವಾಗ ನಾವು ಚೇಂಜ್ ಮಾಡ್ತಾನೆ ಇರ್ತೀವಿ. ನಾವು ಆಯುಧ ಪೂಜೆ ಮಾಡ್ದಂಗೆ ಕೂಡ ಇಲ್ಲೂ ಮನೆಗೆ, ಅಂಗಡಿಗೆ ಇದನ್ನೆಲ್ಲ ಕಟ್ಕೊತೀವಿ. ಅಂಗಡೀಲೂ ಕೂಡ ವ್ಯವಹಾರ ಕೂಡ ತುಂಬ ಚೆನ್ನಾಗಾಗುತ್ತೆ. ನಿಜ ಹೇಳಬೇಕು ಅಂತಂದರೆ ನಾವು ಮಾಡೋ ವ್ಯವಹಾರಗಳು ಹೇಗಿರಬೇಕು ಅಂತ ಅನ್ನೋದು ತಾಯಿ ಇದು ಆಶೀರ್ವಾದ ಅದ್ರ ಮೇಲೆ ಹೋಗುತ್ತೆ.
ಐವತ್ತು, ಐನೂರು, ನೂರು.
ತಾಯ್ತ ಎಲ್ಲ ಆದಮೇಲೆ ಇನ್ನೊಂದೇನು ಅಂತಂದರೆ ಇಲ್ಲಿ ತಡೆ ಓಡಿಸ್ತೀವಿ. ತಡೆ ಓಡಿಸಿರೋದು ಅಂತಂದರೆ ನಮ್ಮ ಮೇಲಾಗಿರೋ ದೃಷ್ಟಿ. ಯಾವಾಗಲೂ ಮನುಷ್ಯನ ದೃಷ್ಟಿ ಎಂಥ ಮರನೇನೆ ಸುಟ್ಟಾಕ್ಬಿಡುತ್ತೆ ಅಂತ ಅನಿಸುತ್ತೆ, ಮನುಷ್ಯನ ಮೇಲೆ ಬಿದ್ದಿರೋ ದೃಷ್ಟಿ. ಆ ಥರ ಈ ತಾಯಿ ಮೇಲೆ ನಂಬಿಕೊಂಡು ಇಲ್ಲಿ ಒಂದು ಏನು ತೆಂಗಿನಕಾಯಿನೂ ಮೊಟ್ಟೆನೂ ಇದೆಲ್ಲ ಇಟ್ಬಿಟ್ಟು ನಿಂಬೆಹಣ್ಣು ಇಟ್ಬಿಟ್ಟು ತಡೆ ಹೊಡಿತಾರೆ. ನಾವೆಲ್ಲಾದರೂ ಗೊತ್ತಿಲ್ಲದೇನೋ ಗೊತ್ತಿಲ್ಲದೆ ದಾಟಿರ್ತೀವಿ, ನಮ್ಗೆ ಯಾರಾದರೂ ಮಾಡಿಸಿರ್ತಾರೆ, ಇಲ್ಲ ಅಂತಂದರೆ ಏನಾದರೂ ಆಗಿರುತ್ತೆ, ಇನ್ಯಾರ್ದೋ ದೃಷ್ಟಿ ಆಗಿರುತ್ತೆ. ಆ ದೃಷ್ಟಿಯೆಲ್ಲ ಇಲ್ಲಿ ತಡೆ ಒಡೆಸಿದ್ರೆ ಹೋಗುತ್ತೆ. ಸೊ ಇದರಿಂದ ನಾವು ತಡೆ ಒಡೆಸ್ಕೊಳಕ್ಕಂತೂ ಅವಾಗವಾಗ ಬರ್ತಾನೆ ಇರ್ತೀವಿ. ನಮಗೆ ಮನಸ್ಸಿಗೆಲ್ಲ ನೆಮ್ಮದಿ ಸಿಗುತ್ತೆ. ಇಲ್ಲಿ ಬಸವನ ದೇವಸ್ಥಾನ ಕೂಡ ಇದೆ. ಬಸವನ ದೇವಸ್ಥಾನದಲ್ಲೂ ಕೂಡ ಹೋಗಿ ಒಂದು ಪೂಜೆ ಮಾಡಿಸ್ಕೊಂಡು ಬಂದ್ವಿ ನಾವು. ನಮಗೆಲ್ಲ ತುಂಬ ಖುಷಿಯಾಯಿತು. ಮನೆಯವರೆಲ್ಲ ಹೋಗಿ ಈ ಥರ ಹಬ್ಬ ಮಾಡ್ಕೊಳ್ಳೋ ಥರ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋದು ನಿಮ್ಗೆ ನಮಗೆ ತುಂಬ ಖುಷಿ ಆಗುತ್ತೆ. ಅಷ್ಟೇ ನೆಮ್ಮದಿ ಕೂಡ ಸಿಗುತ್ತೆ. ಬೇರೆ ಕಡೆ ಎಲ್ಲ ಎಲ್ಲೋದ್ರೂ ನೆಮ್ಮದಿ ಸಿಗಲ್ಲ, ಈ ಜಾಗದಲ್ಲಂತೂ ನಮಗೆ ನೆಮ್ಮದಿ ಸಿಗ್ತಾ ಇದೆ. ನೀವು ಕೂಡ ತಾಯಿಯ ಆಶೀರ್ವಾದ ಪಡ್ಕೊಂಡು ನಿಮ್ಮ ಮನೇಲೂ ಕೂಡ ನೆಮ್ಮದಿ ನೆಲೆಸಲಿ ಅಂತ ನಾನು ಬೇಡ್ಕೊತೀನಿ. ಇದೆಲ್ಲ ಆದಮೇಲೆ ನೆಕ್ಸ್ಟು ನಾವು ನಮ್ಮ ನಮ್ಮ ಮನೆಗೆ ಬೇಕಾಗಿರುವಂಥ ಸಾಮಾನು, ಗಾಡಿಗೆ ಬೇಕಾಗಿರುವಂಥ ಸಾಮಾನುಗಳನ್ನೆಲ್ಲ ತೊಗೊಂಡು ಮತ್ತು ಆಚೆ ಬರ್ತಾನೇ ಇದ್ವಿ. ಆಚೆ ಬಂದುಬಿಟ್ಟು ನಮ್ಮ ಯಾರ್ಯಾರು ಹರಕೆ ಮಾಡ್ಕೊಂಡಿದ್ರಿ, ಹರಕೆ ಮಾಡ್ಕೊಂಡಿರೋರ್ದೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು, ಎಲ್ಲ ಬಸವನ ದೇವಸ್ಥಾನ ಕೂಡ ಇಲ್ಲಿ ನೋಡಿಕೊಂಡು ಇಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇಲ್ಲ ಆಚೆ ಹೋಗ್ಬೇಕಾದ್ರೆ ಮೇಯ್ನು ಈಗ ಏನು ಕಬ್ಬಾಳಮ್ಮನ ದೇವಸ್ಥಾನ ಅಂತ ಅಂದರೆ ಕಬ್ಬಾಳಮ್ಮನಿಗೆ ಬೇಲ್ದಣ್ಣನ ಹೊಡಿತಾರೆ ಹರಕೆ ಮಾಡ್ಕೊಂಡಿರೋರು. ಬೇಲ್ದಣ್ಣು ಅಂತಂದರೆ ನಿಮ್ಗೆ ಗೊತ್ತಿರುತ್ತೆ, ಬೇಲ್ದಕಾಯಿ ಅಂತಂದರೆ ನಮಗೆ ಕಾಡಲ್ಲಿ ಸಿಗುವಂಥ ಬೇಲ್ದಕಾಯಿನ ತೊಗೊಂಡು ಬಂದು ಇಲ್ಲಿ ಹೊಡೆದ್ರೆ ನಮಗೆ ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ ಅಂತ ಅಂತಾರೆ. ದೇವಸ್ಥಾನದ ಮುಂದೆ ಬಂದು ಬೇಲ್ದಣ್ಣೆಲ್ಲ ಹೊಡೆದ್ಬಿಟ್ಟು ಆಮೇಲೆ ಹೊರಟ್ವಿ ನಾವು. ಇವಾಗ ಹೊರಟಾದ್ಮೇಲೆ ನೆಕ್ಸ್ಟ್ ಪೆಂಡಿಂಗ್ ಇರೋದು ನಾವು ಸಭೆ ಮಾಡಿರೋದ್ರಿಂದ ನನ್ನ ತಂಗಿ ಬರ್ತಡೇ ಬರ್ತಡೇಗೆ ಅವಳದು ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೇಕ್ ತಿನ್ನಿಸಿ, ಮತ್ತು ನಾವು ಸವೆ ಮಾಡಿದ್ದೀವಲ್ವ, ಆ ಸವೆ ಅಂತಂದರೆ ನಾವು ಯಾವಾಗಲೂ ಮಾಡೋದು ಚಿಕನ್ನು ಮತ್ತು ಮುದ್ದೆ ಊಟ, ಅನ್ನ ಸಾಂಬಾರೆಲ್ಲ ಮಾಡಿದ್ವಿ. ಎಲ್ಲರಿಗೂ ವೆಜಿಟೇರಿಯನು ಯಾರು ಇದ್ದವ್ರಿಗೆ ವೆಜಿಟೇರಿಯನ್ ಅನ್ನ ಸಾಂಬಾರು ಮಾಡಿಬಿಟ್ಟು ಇನ್ನು ಮಿಕ್ದವರೆಲ್ಲ ನಾವು ನಾನ್ ವೆಜ್ ಕೂತ್ಕೊಂಡು ಒಂದೇ ಸಮ ಕೂತ್ಕೊಂಡು ತಿಂದ್ಕೊಂಡು ಈ ಥರ ಬರ್ತಡೇ ಸೆಲೆಬ್ರೇಟ್ ಮಾಡ್ತೀವಿ ನಮ್ಮ ಮನೇಲಿ. ನೀವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ಮುಂದೆ ಕಾಮೆಂಟ್ ಮಾಡಿ. Thank you so much.